ಇಲ್ಲಿ ನೋಡಿ, ತುಂಬ ಗಲೀಜಾಗಿದೆ ಇದು. ಇವಾಗ ತೊಳಿತೀನಿ, ತೊಳೆದಾದ್ಮೇಲೆ ಯಾವ ಥರ ಕಾಣುತ್ತೆ ನೋಡೋಣ. ಸೋಪ್ ಇದ್ದಿದ್ರೆ ತೊಳ್ಕೊಬರ್ತಿದ್ದೆ, ಆದರೆ ತುಂಬ ಹಳೇದಾಗಿದೆ. ನೋಡ್ಕೊಳ್ಳಿ, ಯಾವಾಗ ಉದ್ಘಾಟನೆ ಇತ್ತು. ತಾರೀಕು 12.12.1951ರಲ್ಲಿ ಈ ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಸೇತುವೆಯನ್ನು ನೋಡಿ, ಎಷ್ಟು ಗಲೀಜಾಗದೆ. ಇದು ಸ್ವಚ್ಛ ಮಾಡ್ತೀನಿ ಈಗ ಇದು. ಇವಾಗ ಕ್ಲೀನ್ ಆಗಾಯ್ತು. ಸೋಪ್ ಇದ್ರೆ ಕೊಡಿ ಸರ್ ಸ್ವಲ್ಪ, ಶಾಂಪೂ ಗಿಂಪು ಸೋಪ್ ಗಿಂಪಿದ್ದ ನೋಡಿ, ತುಂಬ ಹಳೇದಾಗಿತ್ತು, ಅದಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಿ. ಇದ್ದ ಶಾಂಪು. ಇವಾಗ ನಮ್ಮ ಬನ್ನೂರು ಸೇತುವೆಗೆ ಬಣ್ಣ ಹೊಡಿತಾ ಇದ್ದಾರೆ. ಇನ್ನೂವರೆಗೆ ಸೇತುವೆ ಕಟ್ಕೊಂಡಿದ್ರೆ ಬಣ್ಣ ಹೊಡೆದಿರ್ಲಿಲ್ಲ, ಇವಾಗ ಹೊಡಿತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಲುಕ್ ಕಾಣಲಿ ಅಂತ. ಸರಿ ಸರ್. ಹಾಂ ಹಾಂ, ಇದು ಕ್ಲೀನ್ ಸ್ವಚ್ಛ ಸ್ವಲ್ಪ ಕ್ಲೀನ್ ಮಾಡ್ಬಿಡುವ ಅಂತ ಅಷ್ಟೇ ಸರ್. ಸರ್ ನಾಷ್ಟ ಮಾಡಿದ್ರಾ? Okay sir, thank you sir. ಯಾರೋ ನಮ್ಮ ಕರ್ನಾಟಕದ ಬಾವುಟ ಬಿಸಾಕ್ಬಿಟ್ಟು ಹೋಗಿದ್ದಾರೆ ಇಲ್ಲಿ. ನೋಡಿ, ಮರ್ಯಾದೆನೂ ಇಲ್ಲ ನೋಡಿ. ನಮ್ಮ ಕರ್ನಾಟಕದ ಬಾವುಟ ಯಾರೋ ಬಿಸಾಕ್ಬಿಟ್ಟು ಹೋಗಿದ್ದಾರೆ ಇಲ್ಲಿ. ಈಗ ಹೇಗೆ ಮಾಡಿಮ್ಮ, ಚೆನ್ನಾಗಿ ಕಾಣುತ್ತಲ್ವಾ? ಇಲ್ಲ, ಆಮೇಲೆ ಮಡಗ್ತೀನಿ, ಕ್ಲೀನ್ ಮಾಡ್ಬಿಟ್ಟು ಮಡಗ್ತೀನಿ. ಇವಾಗ ನೋಡ್ಕೊಳ್ಳಿ ಎಷ್ಟು ಕ್ಲೀನ್ ಆಗೈತೆ ಅಂತ. ತುಂಬ ಗಲೀಜಾಗಿತ್ತು, ಸೋಪ್ ಇದ್ದಿದ್ರೆ ತೊಳೆದಿದ್ರೆ ಇನ್ನೂ ಪಣ ಪಣ ಅಂತಿತ್ತು. ಇವಾಗೆಲ್ಲ ಓದ್ಕೋಬೋದು. ಹಾಗೆ ನೋಡ್ಕೊಳ್ಳಿ, ಉದ್ಘಾಟನೆ ಆಗಿದ್ದು ತಾರೀಕು 12.12.1951ರಲ್ಲಿ ಈ ಸೇತುವೆ ನಿರ್ಮಾಣ ಆಗಿದ್ದು, ಶಂಕುಸ್ಥಾಪನೆ ಆಗಿದ್ರು ನೋಡಿ, ಇಲ್ಲೇ ಹಾಕಿದ್ದಾರೆ ನೋಡಿ.
ಕ್ಲೀನ್ ಮಾಡಿ ಬಾಸ್ ಅಲ್ಲಿ ಬಿಸಾಕಿದ್ರು ಯಾರೋ, ಈಗ ನಾನು ತೊಳ್ಕೊಂಡು ಬಂದು ಎಲ್ಲ ಕ್ಲೀನ್ ಮಾಡ್ಕೊ ಬಂದೀನಿ. ಈಗ ತೊಳ್ಕೊ ಬಂದಿದ್ದೀನಿ. ಇವಾಗ ನೋಡ್ಕೊಳ್ಳಿ, ಕ್ಲೀನಾಗಿ ಕಾಣುತ್ತೆ ಇದು. ತೊಳೆದ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಶ್ಯಾಮ ಜಾಸ್ತಿ ಆಗಿದೆ ಕಾಣುತ್ತೆ. ಈಗ ಬಿಸಾಕಿದ್ರು ಯಾರೋ, ಅದನ್ನು ಕ್ಲೀನ್ ಮಾಡ್ಕೊಂಡು ಹಾಕ್ತಾ ಇದೀನಿ ನೋಡಿ ಈಗ. ಇವಾಗ ಸರಿ ಆಯ್ತು ಈಗ. ಇದು ನಮ್ಮ ಬನ್ನೂರಿನ ಕಾವೇರಿ ಸೇತುವೆ. ಇದು ಹಳೆ ಸೇತುವೆ, ಇದು ಹೊಸ ಸೇತುವೆ. ಇನ್ನೂ ಬಾಳಿಕೆ ಬರಬೇಕಾದ್ರೆ ಈ ಸೇತುವೆ, ಈ ಗಿಡಗಳು ಇವೆ ನೋಡಿ, ಆ ಗಿಡಗಳು ಫಸ್ಟು ತೆರವು ಮಾಡಿ ಕ್ಲೀನಾಗಿ ತೆರವು ಮಾಡಾದ್ಮೇಲೆ ಆ ಜಾಗಕ್ಕೆ ಅದು ಏನೋ ಒಂದು ಔಷಧಿ ಹಾಕ್ತಾರಂತೆ, ಅದು ಮತ್ತೆ ಬೆಳಿಬಾರ್ದು ಥರ ಇರುತ್ತೆ. ಇದು ಯಾಕಂದರೆ ತುಂಬ ಎಲ್ಲ ಕಡೆನೂ ಈ ಥರದ ಗಿಡಗಳೆಲ್ಲ ಬೆಳ್ಕೊಂಡದೆ. ಆದಷ್ಟು ಬೇಗ ಇದು ಸ್ವಚ್ಛ ಮಾಡಿ ಕಟ್ ಮಾಡಿ ಎಲ್ಲನೂ ಈ ಸೇತುವೆಗೆ ಬಣ್ಣ ಹೊಡಿತಾ ಇದ್ದಾರೆ. ತುಂಬ ಸಂತೋಷ ನೋಡಿ, ಎಲ್ಲದರಲ್ಲೂ ಈ ಗಿಡಗಳು ಬೆಳ್ಕೊಂಡದೆ. ಮುಂದೆ ತೋರಿಸ್ತಾ ಇದ್ದೀನಿ, ಮುಂದೆ ನೋಡಿ, ಹಾಗೆ ನೋಡ್ಕೊಳ್ಳಿ. ಫುಲ್ ಎಲ್ಲದರಲ್ಲೇ ಬೆಳ್ಕೊಂಡದೆ. ಈ ಕಡೆನೂ ಬೆಳ್ಕೊಂಡದೆ, ತೋರಿಸ್ತೀನಿ. ಎಲ್ಲದರಲ್ಲೂ ಬೆಳ್ಕೊಂಡದೆ, ಅಲ್ಲಿಂದ ಅಲ್ಲಿವರೆಗೂ ಬೆಳ್ಕೊಂಡದೆ ನೋಡ್ಕೊಳ್ಳಿ.